ಸದರವಲ್ಲ ಶಾಂತ ಒಡೆಯರೆ, ನಮ್ಮಮ್ಮ ಹೇಳ್ತಿದ್ರು. ಕತೆ ಆರಂಭಿಸಿದ್ರು ನಮ್ಮ ಕತೆಗಾರರು. ಏನ್ರೀ ಇದು ಶಾಂತ ಒಡೆಯರು? ಪಕ್ಕದವರ ಪ್ರಶ್ನೆ. ಹೌದು, ಆದರೆ ಇದು ಕತೆಯಲ್ಲ, ನಾಳೆ ನಡೀತಾ ಇರೋ ಲೋಕಸಭಾ ಚುನಾವಣೆಯ ನಿಜ ಕತೆ ಅಂದರು. ಕತೆ ಬರೆಯೋದು ಬಿಟ್ಟು ಭವಿಷ್ಯ ಹೇಳ್ತಿದ್ದೀರಿ, ಜ್ಯೋತಿಷ್ಯ ಕ್ಲಾಸ್ಗೇನಾದರೂ ಹೋಗಿದ್ರಾ? ಬುಡಕ್ಕೆ ಕೈ ಹಾಕಿದ್ರು ಇನ್ನೊಬ್ರು. ರೇ ಸ್ವಲ್ಪ ಸುಮ್ಮನಿರ್ರಿ, ಅದಕ್ಯಾಕಿರಿ ಜ್ಯೋತಿಷ್ಯ ಬೇಕು, ಸಾಮಾನ್ಯ ಜ್ಞಾನ ಇದ್ರೆ ಸಾಕು ಅಂದರು ಕತೆಗಾರರು. ಆಯ್ತ್ರಪ್ಪ ಹೇಳ್ರಿ ಬೇಗ, ಕಾಫಿ ಸತ್ಸಂಗದ ಎಲ್ರಿಗೂ ಅವಸರ. ನೋಡ್ರಪ್ಪ, 1952ರಲ್ಲಿ Congress ಗಾಳಿ, ನೆಹರೂ ಕಾಲ. ಅಲ್ಲಿಂದ 1967ರಲ್ಲಿ ಸ್ವಲ್ಪ ಮಾತ್ರ ವಿರೋಧ. 1971ರಲ್ಲಿ ಬಾಂಗ್ಲಾ ವಿಜಯದ ದುರ್ಗೆ ಇಂದಿರಾ ಬಿರುಗಾಳಿ, 77ರಲ್ಲಿ ಜನತಾ ಗಾಳಿ, 80ರಲ್ಲಿ ತಿರ್ಗಾ ಇಂದಿರಾ ಹವಾ, 1984ರಲ್ಲಿ ಅನುಕಂಪದ ಅಲೆ, ಕಾಂಗ್ರೆಸ್ಗೆ ಭಾರಿ ಬಹುಮತ. ಅಲ್ಲಿಂದ ಮುಂದೆ ಮಿಶ್ರಯುಗ, VP Singh, ಗುಜ್ರಾಲು, ನಮ್ಮ ದೇವೇಗೌಡರು, ನರಸಿಂಹರಾಯರು, ಮನಮೋಹನ್ ಸಿಂಗ್ರು. ಮುಂದೆ ಹೇಳಪ್ಪ, ಅಸಹನೆ ಆಗಲೇ ನಮ್ಮ ಜನಕ್ಕೆ. 2014 Modi ಮಹಾತ್ಮನ ಅವತಾರ, 2019 Modi ಅವ. ಈಗ ಈಗ ಎಲ್ಲರೂ ಒಟ್ಟಾಗಿ ಕೇಳಿದರು, ದೇಶದ ಕತೆ ಗೊತ್ತಿಲ್ಲ, Karnataka ದಲ್ಲಿ Congress guarantee versus Modi guarantee ಅವ ಅಂದರು. ಅಂದರೆ ಮತ್ತೆ ಪ್ರಶ್ನೆ, ಈ ಸಾರಿ Karnataka ದಲ್ಲಿ ಯಾವುದು ಸುಲಭ ಅಲ್ಲ, ಸಿಕ್ಕಾಪಟ್ಟೆ ಫೈಟು. ದಕ್ಷಿಣ ಕನ್ನಡದಲ್ಲಿ ಬಂಟ ವರ್ಸಸ್ ಬಿಲ್ಲವ, ಮಾಜಿ ಯೋಧ ಸುಭಾಷ್, ಯುವ ಮುಖಂಡ ಪದ್ಮನಾಭ ಆಚಾರ್ಯ ನಡುವೆ ಫೈಟ್. ಆದರೆ ಅಡ್ವಾಂಟೇಜು BJP. ಹೌದೌದು, ಕರಾವಳಿ ಅಲ್ವಾ, Hindu ಪ್ರಯೋಗದ ತವರು ಮನೆ, ಮತ್ತೊಬ್ಬರಿಂದ ನಡುನುಡಿ. ಚಿಕ್ಕಮಗಳೂರಲ್ಲಿ ಇಬ್ಬರೂ ಸಜ್ಜನರೇ. ಮೊನ್ನೆವರೆಗೂ BJPಯಲ್ಲಿದ್ದ ಜಯಪ್ರಕಾಶ್ ಹೆಗ್ಡೆ ಇವತ್ತು Congress ಅಭ್ಯರ್ಥಿ, ನಿಷ್ಠಾವಂತ ಪ್ರಾಮಾಣಿಕ ಕೋಟಾ ಶ್ರೀನಿವಾಸ ಪೂಜಾರಿ BJP. ಇಲ್ಲೂ ಬಂಟ ವರ್ಸಸ್ ಬಿಲ್ಲವ, ಅದ್ಲು ಬದಲು ಅಷ್ಟೇ, ಆದರೆ BJPಗೆ ಎಡ್ಜು. ಹಾಸನ ಫುಲ್ ಫೈಟ್, ಇಬ್ಬರು ಮೊಮ್ಮಕ್ಕಳ ನಡುವೆ. ಲಿಂಗಾಯತರು ಏನು ಮಾಡ್ತಾರೆ ಅನ್ನೋದ್ರ ಮೇಲೆ decide. Tumakuru once again fight, neck to neck. ಕೆಲಸಗಾರ ಸೋಮಣ್ಣ, ಸಜ್ಜನ ಮುದ್ದಹನುಮೇಗೌಡರ ನಡುವೆ. ಇಲ್ಲಿ ಒಕ್ಕಲಿಗರು ಯಾರ ಕಡೆ ವಾಲ್ತಾರನ್ನೇ ಅವ್ರಿಗೆ ಜಯ. ಅಷ್ಟರಲ್ಲಿ ಮತ್ತೊಬ್ಬರ ಮಧ್ಯಪ್ರವೇಶ. ಸ್ವತಃ ದೇವೇಗೌಡರೇ ಎರಡೆರಡು ಸಾರಿ ಹೋಗೋರೆ, ಕುಮಾರಣ್ಣ ಮಾಡೋರೆ, JDS vote ಖಂಡಿತ ಸೋಮಣ್ಣಂಗೆ. ಹೌದೌದು, ಯಡಿಯೂರಪ್ಪ ವಿಜಯೇಂದ್ರ ಸಹ ಪೂರ್ತಿ ಹೇಳೋರೆ, ಸೋಮಣ್ಣನೇ ವಿನ್ ಅಂತ ಮತ್ತೆ ಭವಿಷ್ಯ ಹೇಳಿದರು. ರೀ ಸುಮ್ಮನಿರಿ, ಅಷ್ಟು ಸುಲಭ ಅಲ್ಲ, 50-50, ಇದು ಕತೆಗಾರರ ಮಾತು.
ದಾವಣಗೆರೆ ಇಬ್ಬರು ಮಹಿಳಾ ಮಣಿಗಳು, ದೊಡ್ಡ ಮನೆತನದವರು. BJPಗೆ ಒಳಹೇಟು, Congress ಸಿಗೆ ಬಂಡಾಯದೇಟು. ಹಾಗಾಗಿ ಇದು ಸಹ ಸದರವಲ್ಲ. ಚಿತ್ರದುರ್ಗ ಇಬ್ಬರು ಒಳಗಡೆಯವರು, ಇಬ್ಬರೂ ಒಂದೇ ಸಮುದಾಯ. ಆದರೆ 7ರಲ್ಲಿ Congress ಶಾಸಕರು, ಒಂದರಲ್ಲಿ ಅತೃಪ್ತ BJP MLA. Congress edge. Kolar Congress ಗೆ ಒಳಹೇಟು. ಮುನಿಯಪ್ಪ ಏನು ಮಾಡ್ತಾರೆ ಅನ್ನೋದೇ ಪ್ರಶ್ನೆ. JDSಗೆ ಅಡ್ವಾಂಟೇಜು. ರೀ, ಈ JDS ಅಭ್ಯರ್ಥಿ ಮುಂಚೆ ಮೈಸೂರು ಲ್ಯಾಂಪ್ಸ್ MD ಆಗಿದ್ರಲ್ಲ ಮುನ್ಸ್ವಾಮಿ, ಅವ್ರ ಮಗ. ಪಾಪ ಮುನ್ಸ್ವಾಮಿ ಒಳ್ಳೆ ಆಫೀಸರು. ಅವ್ರ ಕಾಲದಲ್ಲಿ ಮೈಸೂರು ಲ್ಯಾಂಪ್ಸ್ ಭಾರಿ ಜೋರಾಗಿತ್ತು, ಹೆವಿ ಪ್ರಾಫಿಟ್ಟು. ಆದರೆ ಈ ನೀಚ ರಾಜಕಾರಣಿಗಳು ಅದನ್ನು ಮುಚ್ಚಿಸ್ಬಿಟ್ರಲ್ಲ. ಮಧ್ಯೆ ಒಬ್ಬರು ಬಾಯಿ ಹಾಕಿದ್ರು. ನಮ್ಮ NGF ಸಾಯಿಸಿದಂಗೆ ರಿಟೈರ್ಡ್ NGFನವರು ಹೇಳಿದರು. ಅವರ ಮಗ JDS ಅಭ್ಯರ್ಥಿ, ಅವರ ತಾಯಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಆಗಿದ್ದರು. ಇದಕ್ಕೆ ಮುಂಚೆ MP ಚುನಾವಣೆಯಲ್ಲೂ ಸ್ವಲ್ಪದಲ್ಲಿ ಸೋತಿದ್ರು. ಇಲ್ಲಿ JDSಗೆ ಅಡ್ವಾಂಟೇಜ್. ಇನ್ನು Bengaluru 4 ಕ್ಷೇತ್ರ, ನಾವೆಲ್ಲ Bengaluru ರೇ, ಇದನ್ನು ಹೇಳಬೇಕಾದಿಲ್ಲ. ವಿರಾಮ ಹಾಕೋಕ್ಕೆ ಪ್ರಯತ್ನ ಮಾಡಿದರು, ಆದರೆ ಕಾಫಿ ಗೆಳೆಯರು ಬಿಡಲಿಲ್ಲ. Bengaluru ಉತ್ತರ ಕಲೆಗಾತಿ Shobhakka versus multi personality professor Rajegowda. Bengaluru ಉತ್ತರ ಸದಾ ನಗುವ ಸದಾನಂದ ಗೌಡರಿಗೆ ರೆಸ್ಟು. ನೋಡಬೇಕು, ಇಲ್ಲಿ ಶೋಭಕ್ಕ 60%. Bengaluru ಸೆಂಟ್ರಲ್ Congress MLAಗಳೇ ಜಾಸ್ತಿ. ಜಾರ್ಜು, ದಿನೇಶು, ಯಾರಿಸು ಎಲ್ಲರೂ ಅವರೇ. ಆದರೆ BJPಲಿ ಪಾಪ Suresh ಕುಮಾರ್ ಒಬ್ಬರೇ. ಪಕ್ಕ RSS Limbavali silent. ಆದರೂ ಮೋಹನ್ ಫೈಟ್ ಕೊಡ್ತಿದ್ದಾರೆ, 50-50. Bengaluru ದಕ್ಷಿಣ BJPಯ ಭದ್ರಕೋಟೆ, ಅನಂತಕುಮಾರರ ಸಾಮ್ರಾಜ್ಯ. ಈ ಹಿಂದೆ ಘನತೆವೆತ್ತ ನ್ಯಾಯಮೂರ್ತಿ KS Hegde, ಜನಸಾಮಾನ್ಯರ ಸಾಮ್ರಾಟ ಸೈಕಲ್ TR ಶಾಮಣ್ಣವರು, ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞ ಪ್ರೊಫೆಸರ್ ವೆಂಕಟಗಿರಿ ಗೌಡರು ಗೆದ್ದಿದ್ದ ಕ್ಷೇತ್ರ. ರೇ, ನಮ್ಮ ಕೆಂಗಲ್ ಹನುಮಂತಯ್ಯನವರು ಸಹ ಇಲ್ಲೇ ಗೆದ್ದಿದ್ದಿದ್ರಿ, Congress ಅಭಿಮಾನಿ ಹೇಳಿದ್ರು. ಹೌದೌದು, ಆದರೆ ಈಗ ಪುಕ್ಸಟ್ಟೆ ಸೂರ್ಯ, ತೇಜಸ್ವಿ ಸೂರ್ಯ BJP ಅಭ್ಯರ್ಥಿ. ಈಗಾಗಲೇ ಒಂದ್ಸಾರಿ ತೇಜಸ್ವಿನಿ ಮೇಡಮ್ನ ಪಕ್ಕಕ್ಕೆ ಸರಿಸಿ MP ಆಗೋರೆ. ಅವರಿಗೆ ಈಗ ಚಾಲೆಂಜ್ ಸೌಮ್ಯ ರೆಡ್ಡಿ, Bengaluru ಇನ ಹಳೆಯ ಸಾಮ್ರಾಟ ರಾಮಲಿಂಗಾರೆಡ್ಡಿ ಅವರ ಮಗಳು, ಬಹಳ ಆಕ್ಟಿವ್. ರಾಮಲಿಂಗಾರೆಡ್ಡಿ ಅವರಿಗೆ ಎಲ್ಲ ಪಾರ್ಟಿಯಲ್ಲೂ ಶಿಷ್ಯರಿದ್ದಾರೆ. ಜೊತೆಗೆ ಮನಿ ಪ್ಲಸ್ ಜಾತಿ ಪವರ್. ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷ ಹನುಮಂತಯ್ಯನವರು ಈಗಾಗಲೇ ಎಲ್ಲ ಮೆಂಬರ್ಸ್ಗೆ ಪತ್ರ ಕಳಿಸಿದ್ದಾರೆ, ಸೌಮ್ಯ ರೆಡ್ಡಿ ನಮ್ಮವರು, ಅವರಿಗೆ Vote ಹಾಕಿ ಅಂತ. ನೋಡಬೇಕು. ಅಲ್ಲದೆ ಇಲ್ಲೂ ನಮ್ಮ deputy mayor Puttaraju, mayor Gangambike Mallikarjun ಮೊನ್ನೆ ತಾನೇ ವಿಜಯನಗರದ ಕದಂಬ ಹೋಟೆಲ್ ಮೀಟಿಂಗ್ ಮಾಡಿ ಸೌಮ್ಯ ರೆಡ್ಡಿಗೆ Vote ಹಾಕಿ ಅಂತ ಹೇಳೋರೆ.
ಆ ಮೀಟಿಂಗ್ ನಾನು ಹೋಗಿದ್ದೆ. ಆ ನಾಗರಾಜ ಮೂರ್ತಿ ಸೀರಿಯಲಲ್ಲಿ ಮಾಡ್ತಾರಲ್ಲ, ಅವರು ಮಾತಾಡ್ತಾ Modi ವಿರುದ್ಧ ಏನು ಹೇಳಿದ್ದಕ್ಕೆ ಗಲಾಟೆ ಆಗಲಿಲ್ವಾ? 100ಕ್ಕೆ 80 ಜನ Modi Modi ಅಂತ ಕೂಗಿದ್ರು. ಇನ್ನೊಬ್ಬರು ಮಧ್ಯದಲ್ಲಿ ಮಾತಾಡಿದರು. ಕತೆಗಾರರು ಮುಂದುವರಿಸಿದ್ರು. ಇಲ್ಲಿ 51-49. Bengaluru Rural ಇಡೀ ರಾಜ್ಯದ ಗಮನ ಇರೋ ಕ್ಷೇತ್ರ. ಮುಂದೆ ನಾನೇ ಮುಖ್ಯಮಂತ್ರಿ ಅನ್ನೋ D K Shivakumar ಅವರ ಸೋದರ D K Suresh versus ಹೃದಯವಂತ ಡಾಕ್ಟರ್ ಮಂಜುನಾಥ್. ಹಣವೋ ಗುಣವೋ ಎಂಬ ಪ್ರಶ್ನೆ. ಎರಡು ಫ್ಯಾಮಿಲಿಗೂ ಭಾಳ ಪ್ರೆಸ್ಟೀಜು, ಸಿಕ್ಕಾಪಟ್ಟೆ ಫೈಟು. ಇಲ್ಲಿ 50-50. ಮಂಡ್ಯ ಸ್ವತಃ ದೇವೇಗೌಡರ ಮಗ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣ ವರ್ಸಸ್ ಸ್ಟಾರ್ ಚಂದ್ರು. ಇಲ್ಲೂ ಹಣದ ಹೊಳೆ. ಒಕ್ಕಲಿಗ ಸಾಮ್ರಾಜ್ಯದ ಸಾಮ್ರಾಟ ಯಾರು ಎನ್ನುವ ಪ್ರಶ್ನೆ. ಹಾಗಾಗಿ 50-50. ಮೈಸೂರು ಮೈಕ್ ಪ್ರತಾಪ್ ಸಿಂಹರ ಬದಲಿಗೆ ಮಹಾರಾಜ ಯದುವೀರ ಒಡೆಯರ್ BJP ಅಭ್ಯರ್ಥಿ, ಒಕ್ಕಲಿಗ ಲಕ್ಷ್ಮಣ್ Congress. ಒಕ್ಕಲಿಗರ ಕಂಡ್ರೆ ಆಗದೆ ಇರತಕ್ಕಂಥ ಮುಖ್ಯಮಂತ್ರಿ Siddaramaiah ನವರೇ ನಮ್ಮ ಲಕ್ಷ್ಮಣ್ ಒಕ್ಕಲಿಗ ಅಂತ ಜೋರಾಗಿ ಹೇಳೋರು. ಅವರಿಗೆ ಮರ್ಯಾದೆ ಪ್ರಶ್ನೆ. ತಮ್ಮನ್ನ ಹಿಂದೆ ಹಿಗ್ಗಾಮುಗ್ಗ ಬಾಯಿಗೆ ಬಂದಂತೆ ಬೈದಿದ್ದ ಶ್ರೀನಿವಾಸ್ ಪ್ರಸಾದ್ ಮನೆಗೆ ಹೋಗಿ ನಮಸ್ಕಾರ ಮಾಡೋರೆ. ಸಿಕ್ಕ ಸಿಕ್ಕವ್ರನ್ನೆಲ್ಲ ಕರ್ಕೊಂಡವ್ರೆ. ಇಲ್ಲಿ BJP 60, Congress 40. ಕೊನೆಯದಾಗಿ ಚಾಮರಾಜನಗರ ಆಧುನಿಕ ಬೋಸ್ ಮಿನಿಸ್ಟರ್ ಮಹದೇವಪ್ಪನವರ ಮಗ ಮರಳು ಮಾಫಿಯಾದ ಎಲ್ಲ ಕೇಸ್ ಗೆದ್ದು ಬಂದವರೆ. ಹಣನೂ ಚೆನ್ನಾಗಿದೆ. BJP ಅಭ್ಯರ್ಥಿ ಬಾಲರಾಜ್ ಒಳ್ಳೆ ಗಾಯಕ, ಚೆನ್ನಾಗಿ ಆಡ್ತಾರೆ. ಹಣ ಜೋರಾಗಿ ಓಡ್ತಾ ಇದೆ. ಜನ ಹಾಡು ಕೇಳ್ತಾರ, ಹಣ ನೋಡ್ತಾರ, ನೋಡಬೇಕು. ಸಮಯ ಮೀರುತ್ತಾ ಬಂದಿತ್ತು, ಕಾಫಿ ಆರ್ತಾ ಇತ್ತು, ಸತ್ಸಂಗ ಮುಗೀತು. ಆತ್ಮೀಯರೇ, ನಮ್ಮ ಸಮೀಕ್ಷೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯಮಾಡಿ ತಿಳಿಸಿ. Pinaka ನಿಮ್ಮ ಧ್ವನಿಗೆ ಸಬ್ಸ್ಕ್ರೈಬ್ ಗುರುತು ಒತ್ತಿ ಪ್ರೋತ್ಸಾಹಿಸಿ. ನಮಸ್ಕಾರ.